Shocking elimination ಆಗೇ ಬಿಡ್ತು. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೊರ ಬಂದಿದ್ದಾರೆ. ಈ ಬಾರಿಯ ಟ್ರೋಫಿ ಗೆಲ್ತಾರೆ ಅಂತ ಅಂದುಕೊಂಡಿದ್ದಂತಹ ಸ್ಪರ್ಧಿ ಮನೆಯಿಂದ ಔಟ್ ಆಗಿದ್ದಾರೆ. ಅಧಿಕ ಪ್ರಸಂಗ, ಓವರ್ ಕಾನ್ಫಿಡೆನ್ಸ್ ಬೇಡ, ಗಿಲ್ಲಿ ನಟನಿಗೆ ಕಿಚ್ಚ ಸುದೀಪ್ ಇದೀಗ ವಾರ್ನಿಂಗ್ ಕೊಟ್ಟಿದ್ದಾರೆ. ಮುಖ್ಯ ದ್ವಾರದ ಬಳಿ ನಿಂತ ಗಿಲ್ಲಿ ಹೊರಗೆ ಬನ್ನಿ, ಎಲ್ಲರೂ ಕೂಡ ಸಿಗೋಣ ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲಿ ವಿದಾಯದ ಭಾಷಣ ಕೂಡ ಮಾಡಿದ್ದಾರೆ. ಬಿಗ್ ಬಾಸ್ ಸೀಸನ್ 12 ದಿನದಿಂದ ದಿನಕ್ಕೆ ಇಂಟ್ರೆಸ್ಟಿಂಗ್ ಆಗ್ತಾನೆ ಇದೆ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಶಾಕಿಂಗ್ ಎಲಿಮಿನೇಷನ್ ಆಗೇ ಬಿಡ್ತು. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೊರ ಬಂದಿದ್ದಾರೆ. ಈ ಬಾರಿಯ ಟ್ರೋಫಿ ಗೆಲ್ತಾರೆ ಅಂತ ಅಂದುಕೊಂಡಿದ್ದಂತಹ ಸ್ಪರ್ಧಿ ಮನೆಯಿಂದ ಔಟ್ ಆಗಿದ್ದಾರೆ. ಅಧಿಕ ಪ್ರಸಂಗ, ಓವರ್ ಕಾನ್ಫಿಡೆನ್ಸ್ ಬೇಡ, ಗಿಲ್ಲಿ ನಟನಿಗೆ ಕಿಚ್ಚ ಸುದೀಪ್ ಇದೀಗ ವಾರ್ನಿಂಗ್ ಕೊಟ್ಟಿದ್ದಾರೆ. ಮುಖ್ಯ ದ್ವಾರದ ಬಳಿ ನಿಂತ ಗಿಲ್ಲಿ ಹೊರಗೆ ಬನ್ನಿ, ಎಲ್ಲರೂ ಕೂಡ ಸಿಗೋಣ ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲಿ ವಿದಾಯದ ಭಾಷಣ ಕೂಡ ಮಾಡಿದ್ದಾರೆ. ನೋಡಿ, ಬಿಗ್ ಬಾಸ್ ಸೀಸನ್ 12 ದಿನದಿಂದ ದಿನಕ್ಕೆ ಇಂಟ್ರೆಸ್ಟಿಂಗ್ ಆಗ್ತಾನೆ ಇದೆ. ಈಗಾಗಲೇ 48 ದಿನ ಕಂಪ್ಲೀಟ್ ಆಗುವ ಶೋ ಇದೀಗ ಸದ್ಯಕ್ಕೆ ಮುಂದುವರಿತಾನೆ ಇದೆ. ಈ ವಾರದ ಕಿಚ್ಚನ ಪಂಚಾಯಿತಿ ಕಳೆ ಕಟ್ಟಿದೆ. ನಿನ್ನೆ ಗಿಲ್ಲಿ, ರಕ್ಷಿತಾ, ರಾಶಿಕಾ, ರಿಷಾ ಗೌಡಗೆ ಸುದೀಪ್ ಸರಿಯಾಗಿ ಕ್ಲಾಸ್ ಕೂಡ ತೆಗೆದುಕೊಂಡಿದ್ದಾರೆ. ಇಬ್ಬರೂ ಕೂಡ ಸೇಫ್ ಆಗಿದ್ದಾರೆ. ಇನ್ನು ಈ ಬಾರಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಬರ್ತಾರೆ ಅನ್ನೋದು ನಿಜಕ್ಕೂ ಕೂಡ ಕುತೂಹಲ ಮೂಡಿಸಿತ್ತು. ಒಟ್ಟು 8 ಮಂದಿ ನಾಮಿನೇಟ್ ಆಗಿದ್ದಾರೆ. ಕ್ಯಾಪ್ಟನ್ ಮಾಳು ಆಯ್ಕೆಯಂತೆ ಜಾನ್ವಿ, ಅಶ್ವಿನಿ ಗೌಡ, ಧ್ರುವಂತ್, ರಾಶಿಕಾ, ರಕ್ಷಿತಾ ಹಾಗೂ ಕಾಕ್ರೋಚ್ ಸುಧಿ ಅವರನ್ನ ನಾಮಿನೇಟ್ ಕೂಡ ಮಾಡಿದ್ದಾರೆ. ಇನ್ನು ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ದಂಕೆ ಕಳೆದ ವಾರವೇ ರಿಷಾ ಗೌಡ ನೇರವಾಗಿ ನಾಮಿನೇಟ್ ಕೂಡ ಆಗ್ಬಿಟ್ಟಿದ್ರು. ಇನ್ನು ರಘು ಕೂಡ ಈ ಲಿಸ್ಟ್ ಅಲ್ಲೇ ಸೇರಿದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈಗಾಗಲೇ ಇವತ್ತಿನ ಎಪಿಸೋಡ್ ಚಿತ್ರೀಕರಣ ನಡೆದಿದೆ. ಯಾರು ಬಿಗ್ ಬಾಸ್ ಜರ್ನಿ ಮುಗಿಸಿದ್ದಾರೆ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಅಚ್ಚರಿ ಅಂತಂದ್ರೆ ಟ್ರೋಫಿ ಗೆಲ್ತಾರೆ ಅಂದುಕೊಂಡಿದ್ದವರೇ ಮನೆ ಬಿಟ್ಟು ಹೊರಗೆ ಬಂದಿದ್ದಾರಂತೆ. ಇದು ನಿಜಕ್ಕೂ ಕೂಡ ಯಾರು ಊಹಿಸದ ಎಲಿಮಿನೇಟ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಬಿಗ್ ಬಾಸ್ ಊಹೆಗೂ ನಿಲುಕದ ಶೋ ಅನ್ನೋದು ಕೆಲವೊಮ್ಮೆ ನಿಜವಾಗ್ಲೂ ಕೂಡ ಸಾಬೀತಾಗ್ಬಿಡುತ್ತೆ. ಈ ವಾರದ ಎಲಿಮಿನೇಷನ್ ಕೂಡ ಅದೇ ರೀತಿಯಾಗಿ ನಡೆದಿದೆ. ಈ ವಾರ ಕಾಕ್ರೋಚ್ ಸುಧಿ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಶೋ ಜರ್ನಿ ಮುಗಿಸಿ ಹೊರ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಶೀಘ್ರದಲ್ಲೇ ಇದು ಗೊತ್ತಾಗುತ್ತೆ, ಇವತ್ತೇ ಇದು ಗೊತ್ತಾಗ್ಬಿಡುತ್ತೆ. ಇವತ್ತು ರಾತ್ರಿಯೇ ಈ ಎಲ್ಲ ಮಾಹಿತಿ ಸಿಕ್ಕಿಬಿಡುತ್ತೆ. ಇನ್ನು ನಿನ್ನೆ ಮೊದಲು ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಸೇಫ್ ಆಗಿರೋದನ್ನ ಸುದೀಪ್ ಕೂಡ ಹೇಳಿದ್ರು. ಇನ್ನುಳಿದಂತೆ ರಘು, ಧ್ರುವಂತ್, ಜಾನ್ವಿ, ರಶಿಕಾ, ಸುಧಿ, ರಿಷಾ ಗೌಡ ನಾಮಿನೇಟ್ ಲಿಸ್ಟ್ ನಲ್ಲೇ ಈಗಾಗಲೇ ಇದ್ದಾರೆ. ಇನ್ನು ರಾಶಿಕಾ ಹಾಗೂ ರಿಷಾ ಇಬ್ಬರಲ್ಲಿ ಒಬ್ಬರು ಬಿಗ್ ಬಾಸ್ ಆಟವನ್ನ ಈ ವಾರ ಮುಗಿಸಬಹುದು ಅನ್ನೋ ಕೆಲವರು ಅಂದುಕೊಂಡಿದ್ರು. ಆದ್ರೆ ಬಿಗ್ ಬಾಸ್ ನಲ್ಲಿ ಊಹಿಸಿದಂತೆ ಏನೂ ನಡೆಯೋದಿಲ್ಲ. ಕಾಕ್ರೋಚ್ ಸುಧಿ ವಿಚಾರದಲ್ಲಿ ಹೀಗೆ ಆಗ್ಬಿಡುತ್ತಾ ಅನ್ನೋದು ಆದಷ್ಟು ಬೇಗ ಗೊತ್ತಾಗ್ಬಿಡುತ್ತೆ. ನನ್ನನ್ನ ಬಿಗ್ ಬಾಸ್ ಶೋಗೆ ಕರೀತಾನೆ ಇದ್ದಾರೆ, ಆದ್ರೂ ಕೂಡ ನಾನು ಹೋಗ್ತಿಲ್ಲ ಅಂತ ಹೇಳಿದ ಕಾಕ್ರೋಚ್ ಸುಧಿ ಅಚ್ಚರಿ ಅಂತಂದ್ರೆ ಸೀಸನ್ 12ರ ಮೊದಲೇ ಕಂಟೆಸ್ಟೆಂಟ್ ಆಗಿ ಕಾಕ್ರೋಚ್ ಸುಧಿ ಅವರೇ ಎಂಟ್ರಿ ಕೊಟ್ಟಿದ್ರು. ಇನ್ನು ವೀಕ್ಷಕರು ಊಹಿಸದಷ್ಟು ಅದ್ಭುತವಾಗಿ ಸುಧಿ ಆಟ ಆಡ್ತಾ ಇಲ್ಲ. ಗಿಲ್ಲಿ ಮುಂದೆ ಎಂಟರ್ಟೈನ್ಮೆಂಟ್ ವಿಚಾರ ಬಂದ್ರೆ ಎಲ್ಲರೂ ಕೂಡ ವೀಕ್ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಇನ್ನು ತಮ್ಮ ಪ್ರಾಸಬದ್ಧ ಮಾತುಗಳಿಂದ ಸುಧಿ ಗಮನ ಸೆಳೀತಾರೆ. ಸಣ್ಣ ಕತೆ ಹೇಳ್ತೀನಿ ಅಂತ ಹೇಳಿ ಆಗಾಗ ತಮ್ಮ ಮಾತಿನ ನಡುವೆ ದೊಡ್ಡ ಕತೆಗಳೇ ಹೇಳ್ಬಿಡ್ತಾರೆ. ಇತ್ತೀಚೆಗೆ ಮಕ್ಕಳ ದಿನಾಚರಣೆ ವಿಶೇಷವಾಗಿ ಸುಧಿ ಅವರ ಮಗ ಮಾತನಾಡಿದಂತಹ ವಿಡಿಯೋ ಕೂಡ ಪ್ರದರ್ಶನ ಮಾಡಿದ್ರು. ಇನ್ನು ಸುಧಿ ಅವರು ನೀವು ಗೆದ್ದು ಬರ್ತೀರಾ ಅಂತ ಹೇಳಿ ಮಗ ಕೂಡ ಅಪ್ಪನಂತೆ ಡೈಲಾಗ್ ಕೂಡ ಹೊಡೆದಿದ್ದು ಎಲ್ಲರ ಗಮನ ಸೆಳೆದಿತ್ತು. ಆದ್ರೆ ಸುದೀಪ್ ಬಹಳ ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಅನ್ನೋ ಊಹಾಪೋಹ ಇದೀಗ ಶುರುವಾಗ್ಬಿಟ್ಟಿದೆ. ಎಲ್ಲವೂ ಕೂಡ ಇವತ್ತು ರಾತ್ರಿ ಉತ್ತರ ಸಿಗುತ್ತೆ. ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ಸುದ್ದಿ ನಿಜ ಆಗುತ್ತಾ ಅಂತ ಹೇಳಿ ಕಾದ್ ನೋಡಬೇಕು. ಸುದೀಪ್ ಇನ್ನೂ ಕೆಲ ದಿನಗಳ ಕಾಲ ಬಹುಶಃ ಬಿಗ್ ಬಾಸ್ ಮನೆಯಲ್ಲೇ ಇರ್ತಾರೆ ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ ಧಾವಿಸಿದ್ರು. ಎಲ್ಲದಕ್ಕೂ ಕೂಡ ಶೀಘ್ರದಲ್ಲೇ ಇವತ್ತು ಉತ್ತರ ಸಿಕ್ಕಿಬಿಡುತ್ತೆ. ಇನ್ನು ಈ ವಾರವೂ ಕೂಡ ನಾಮಿನೇಷನ್ ನಡೀತು. ಈ ನಾಮಿನೇಷನ್ ಮಾಡುವ ಅಧಿಕಾರ ಕ್ಯಾಪ್ಟನ್ ಮಾಳುವಿಗೆ ಮಾತ್ರ ಇತ್ತು. ಆಗ ಮಾಳು ಅವರು ಒಂದಷ್ಟು ಹೆಸರುಗಳನ್ನ ಹೇಳಿ ನಾಮಿನೇಟ್ ಮಾಡ್ತಾರೆ. ಅವರು ನೀಡಿದಂತಹ ಕಾರಣ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಕಳಪೆ ಕೂಡ ಸಿಕ್ಕಿತ್ತು. ಈ ವಿಚಾರ ಮಾಳು ಅವರಿಗೂ ಗೊತ್ತು. ಇದರಿಂದ ಅವರು ತುಂಬಾ ಬೇಸರ ಕೂಡ ಆಗಿದ್ರು. ಈ ಬಾರಿಯ ಬಿಗ್ ಬಾಸ್ ಗಿಲ್ಲಿ ನಟ ಗೆಲ್ಲುವ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅವರಿಗೆ ಯಾರೂ ಕೂಡ ಸರಿ ಸಾಟಿಯೇ ಇಲ್ಲ ಅಂತ ಹೇಳಿ ಹೇಳ್ಬಹುದು. ಆದ್ರೆ ಇತ್ತೀಚೆಗೆ ಗಿಲ್ಲಿ ನಟ ಅವರ ಆಟ ಟಾಸ್ಕ್ಗಳಲ್ಲಿ ಝೀರೋ ಆಗ್ಬಿಟ್ರ ಅನ್ನೋ ಪ್ರಶ್ನೆ ಕೂಡ ಇದೀಗ ಮೂಡ್ತಾ ಇದೆ. ಈ ವಾರ ಗಿಲ್ಲಿ ನಟ ಅವರಿಗೆ ಕಿಚ್ಚನ ವಾರ್ನಿಂಗ್ ಕೂಡ ಸಿಕ್ಕಿಬಿಟ್ಟಿದೆ. ಗಿಲ್ಲಿ ನಟ ಕ್ಷಮೆ ಕೂಡ ಕೇಳಿದ್ದಾರೆ. ಗಿಲ್ಲಿ ನಟ ಅವರು ಒಳ್ಳೆಯ ರೀತಿಯಲ್ಲೇ ಆಟ ಆಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಈಗ ಅವರು ಪ್ರತಿ ಹಂತದಲ್ಲೂ ಕೂಡ ತಪ್ತಾ ಇದ್ದಾರಾ ಅಂತ ಹೇಳಿ ಪ್ರಶ್ನೆ ಮೂಡ್ತಾ ಇದೆ. ಗಿಲ್ಲಿ ಅವರಿಗೆ ಸುದೀಪ್ ಅವರಿಂದ ವಾರ್ನಿಂಗ್ ಬಂದಿದೆ. ಇದಕ್ಕೆ ಅವರು ಮಾಡಿದಂತಹ ತಪ್ಪೇ ಕಾರಣ ಅನ್ನೋದು ಕೂಡ ಇದೀಗ ಗೊತ್ತಾಗ್ತಾ ಇದೆ. ಈ ವಾರ ನಾಮಿನೇಷನ್ ನಡೆದಿದೆ. ಈ ನಾಮಿನೇಷನ್ ಮಾಡುವ ಅಧಿಕಾರ ಕ್ಯಾಪ್ಟನ್ ಮಾಳುಗೆ ಮಾತ್ರ ಇತ್ತು. ಆದ್ರೆ ಆ ದಿನ ಗಿಲ್ಲಿ ನಟ ಅವರು ಕ್ಯಾಪ್ಟನ್ ಮಾಳುವರನ್ನ ಹೊಗಳಿದ್ರು. ಈ ಬಗ್ಗೆ ಸ್ಪಷ್ಟನೆ ನೀಡುವಂತೆ ಸುದೀಪ್ ಕೂಡ ಕೇಳಿದ್ರು. ಆದ್ರೆ ಗಿಲ್ಲಿಗೆ ಮಾತೇ ಬರಲಿಲ್ಲ. ಈ ಸಂದರ್ಭದಲ್ಲಿ ಸುದೀಪ್ ಅವರು ಗಿಲ್ಲಿ ನಟನಿಗೆ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಅಧಿಕ ಪ್ರಸಂಗ, ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಹೇಳಿ ಸುದೀಪ್ ಅವರು ಎಚ್ಚರಿಕೆ ನೀಡಿದ್ದು ನಿಜವಾಗ್ಲೂ ಕೂಡ ಬಲು ವಿಶೇಷವಾಗಿತ್ತು. ಇನ್ನು ಗಿಲ್ಲಿ ನಟ ಅವರು ಈ ವಾರ ಆಟ ಹಾಳ್ ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ವಿಚಾರದಲ್ಲೂ ಕೂಡ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಕ್ಷಿತಾಗೂ ಕೂಡ ಪಾಠ ಮಾಡಿದ್ದಾರೆ. ಗಿಲ್ಲಿ ನಟ ಓವರ್ ಕಾನ್ಫಿಡೆನ್ಸ್ ನಲ್ಲೇ ಇದ್ದಾರೆ ಅಂತ ಹೇಳಿ ಅನೇಕರಿಗೆ ಅನಿಸ್ತಾ ಇದೆ. ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತ ಹೇಳಿ ಗಿಲ್ಲಿ ಬೀಗ್ತಾ ಇದ್ರು. ಇದೀಗ ಸುದೀಪ್ ಅವರು ಎಚ್ಚರಿಕೆ ನೀಡ್ತಾ ಇದ್ದಂತೆ ಎಲ್ಲವೂ ಕೂಡ ಬಹುಶಃ ಸರಿಯಾಗಬಹುದು ಅಂತ ಹೇಳಿ ಇದೀಗ ಊಹೆ ಅಭಿಮಾನಿಗಳಲ್ಲಿ ಇರುವಂತದ್ದು. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಪ್ರಮುಖ ಸ್ಪರ್ಧಿಯಾಗಿರುವಂತಹ ಗಿಲ್ಲಿ ಅವರು ಮನೆಯ ಮುಖ್ಯ ದ್ವಾರದ ಬಳಿ ನಿಂತು ತಮಾಷೆಯಾಗಿ ವಿದಾಯದ ಮಾತುಗಳನ್ನ ಆಡಿದ್ದಾರಂತೆ. ಇತರೆ ಸ್ಪರ್ಧಿಗಳಾಗಿರುವಂತಹ ಕಾವ್ಯ, ಸ್ಪಂದನ ಮತ್ತು ಧನಿಷ್ ಅವರ ಜೊತೆ ಈ ತಮಾಷೆಯ ಕ್ಷಣದ ವಿಡಿಯೋ ಕೂಡ ಇದೀಗ ಸದ್ಯಕ್ಕೆ ವೈರಲ್ ಆಗ್ತಾ ಇದೆ. ಫಿನಾಲೆ ತಲುಪುವ ಬಗ್ಗೆ ಇಲ್ಲಿ ಚರ್ಚೆಗಳು ನಡೀತಾ ಇತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಸ್ಪರ್ಧಿಯಾಗಿರುವಂತಹ ಗಿಲ್ಲಿ ಫಿನಾಲೆ ತಲುಪ್ತಾರೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಇದೀಗ ಮನೆಯಿಂದ ಹೊರಗೆ ಹೋಗುವಂತಹ ಸಂದರ್ಭದ ಮಾತುಗಳನ್ನ ಗಿಲ್ಲಿ ನಟ ಆಡ್ಬಿಟ್ಟಿದ್ದಾರೆ. ಈ ವಿಡಿಯೋವನ್ನ ಸ್ಪರ್ಧೆಯ ಅಭಿಮಾನಿಗಳೇ ಶೇರ್ ಮಾಡ್ಕೊಳ್ತಿದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಾವ್ಯ ಶಿವ ಮತ್ತು ಸ್ಪಂದನಾ ಸೋಮಣ್ಣ ಸ್ವಿಮ್ ಮಾಡ್ತಾ ಇದ್ರು. ಇದೇ ಟೈಮಲ್ಲಿ ಬಿಗ್ ಬಾಸ್ ಮನೆಯ ಮುಖ್ಯ ದ್ವಾರದ ಬಳಿ ನಿಂತಹ ಗಿಲ್ಲಿ ನಟ ಗಾರ್ಡಿಯನ್ ಏರಿಯಾದಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳನ್ನ ಕರೀತಾ ತಮಾಷೆಯಾಗಿ ಬಾಯ್ ಹೇಳ್ತಾರೆ. ಕಾವು ನಾನು ಮನೆಯಿಂದ ಹೋಗ್ತಾ ಇದ್ದೀನಿ ಅಂತ ಗಿಲ್ಲಿ ನಟ ಹೇಳ್ಬಿಡ್ತಾರೆ. ಹಾಗಾಗಿ ಗಿಲ್ಲಿ ಹೇಳಿದ್ದೇನು ನಿಜವಾಗ್ಲೂ ಕೂಡ ಗಿಲ್ಲಿ ಮಾತುಗಳನ್ನ ಕೇಳಿ ಎಲ್ಲರೂ ಕೂಡ ಆ ಕ್ಷಣದಲ್ಲಿ ನಗ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಾಗ ಕೊನೆಯಲ್ಲಿ ಏನ್ ಹೇಳ್ತೀಯಾ ಅಂತ ಹೇಳಿ ರಘು ಮತ್ತು ಕಾವ್ಯ ಪ್ರಶ್ನೆ ಕೇಳಿದಾಗ ಇಬ್ಬರ ಪ್ರಶ್ನೆ ಕೇಳ್ತಾ ಇದ್ದಂತೆ ಗಿಲ್ಲಿ ನಟ ತಮ್ಮ ವಿದಾಯದ ಮಾತುಗಳನ್ನ ತಮಾಷೆಯಲ್ಲೇ ಹೇಳಲು ಆರಂಭಿಸ್ತಾರೆ. I love you Bigg Boss, ಈ 7-8 ವಾರದ ನೆನಪುಗಳನ್ನ ನನ್ನಿಂದ ಯಾವತ್ತೂ ಕೂಡ ಮರೆಯೋಕೆ ಸಾಧ್ಯವೇ ಇಲ್ಲ.
ಇಂತಹ ಒಳ್ಳೆಯ ಕ್ಷಣ ನೀಡಿದ ಬಿಗ್ ಬಾಸ್ಗೆ ತುಂಬಾ ದೊಡ್ಡ thanks. ಆಚೆ ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಫಿನಾಲೆ ಮುಗಿಸ್ಕೊಂಡು ಎಲ್ಲರೂ ಕೂಡ ಬನ್ನಿ, ಎಲ್ಲರೂ ಒಂದು ಕಡೆ ಸೇರೋಣ. ಕಾವು ಗೊತ್ತಿಲ್ಲದೆ ಅಥವಾ ಗೊತ್ತಿದ್ದೂ ಕೂಡ ನಾನೇನಾದ್ರೂ ಲೈನ್ ಕ್ರಾಸ್ ಮಾಡಿದ್ರೆ ಬೇಜಾರಾಗಬೇಡ, ಸಾರಿ. ಕಳ್ಳ ಪುಟ್ಟಿ ಅಂತ ಹೆಸರಿಟ್ಟಿದ್ದಕ್ಕೆ ಸ್ಪಂದನ ನೀನು ಬೇಜಾರಾಗಬೇಡ. ಏನಾದ್ರೂ ಅಂದ್ರಿದ್ರೆ ಧನುವಣ್ಣ ಬೇಸರ ಮಾಡ್ಕೊಳ್ಬೇಡಿ. ಕಾವು ನೀನು ಕೂಡ ಫಿನಾಲೆಯಲ್ಲಿ ಕಪ್ ಹಿಡಿಯೋದನ್ನ ನಾನು ನೋಡ್ಬೇಕು, ನನ್ನ ಆಸೆ ಅದೇ ಅಂತ ಹೇಳಿ ಗಿಲ್ಲಿ ನಟ ಅಲ್ಲಿಂದ ಹೇಳ್ತಾರೆ. ಇನ್ನು ಗಿಲ್ಲಿ ನಟ ಇಷ್ಟೆಲ್ಲ ಮಾತನಾಡುವಂತಹ ಸಂದರ್ಭದಲ್ಲಿ ಮುಖ್ಯ ದ್ವಾರದ ಬಳಿಗೆ ಬಂದಂತಹ ಧನುಷ್ ಹೋಗ್ಬೇಡ ಬಾ ಅಂತ ಹೇಳಿ ಅವ್ರನ್ನ ಎಳಿತಾರೆ. ನಮ್ಮ ಚಂದ್ರಣ್ಣ ಹೋಗಿದ್ದಾರೆ, ನಾನು ಕೂಡ ಹೋಗಿ ಕೋಳಿ ಫಾರಂ ತೆರೆಯಬೇಕು, ಮತ್ತೆ ತಮಾಷೆ ಮಾಡ್ತಾ ಮುಖ್ಯದ್ವಾರದ ಸಮೀಪ ಗಿಲ್ಲಿ ಹೋಗ್ತಾರೆ. ಆಗ ನಿಜವಾಗಿಯೂ ಕೂಡ ಬಾಗಿಲು ಓಪನ್ ಮಾಡಿ ನಿನ್ನನ್ನ ಹೊರಗೆ ಎಳೆದುಕೊಳ್ಬೇಕು ಅಂತ ಹೇಳಿ ರಘು ಕೂಡ ಹೇಳ್ತಾರೆ. ಇದು ನಿಜವಾಗ್ಲೂ ಕೂಡ ಒಂದ್ ರೀತಿಯಾಗಿ ನೋಡಿದವರಿಗೆ ಶಾಕಿಂಗ್ ಅಂತ ಅನ್ಸುತ್ತು. ಎಲ್ಲೋ ನಿಜವಾಗ್ಲೂ ಕೂಡ ಗಿಲ್ಲಿ ಹೋಗ್ಬಿಟ್ರಪ್ಪ, ಹೋಗ್ಬಿಡ್ತಾ ಇದ್ದಾರಾ ಚಂದ್ರಪ್ರಭಾ ಅವರ ರೀತಿಯಲ್ಲೇ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇತ್ತು. ಹಾಗಾಗಿ ಬಹುಶಃ ಇವತ್ತಿನ ಈ ಒಂದು ಎಪಿಸೋಡ್ ನಲ್ಲಿ ನಿಜವಾಗ್ಲೂ ಕೂಡ ಗಿಲ್ಲಿನೇ ಹೋಗಿದ್ದಾರಾ ಅಥವಾ ಬೇರೆಯವರೇ ಹೋಗಿದ್ದಾರಾ ಅಥವಾ ನಿಜವಾಗ್ಲೂ ಕೂಡ ಕಾಕ್ರೋಚ್ ಸುಧಿ ಅವರೇ ನಾಮಿನೇಷನ್ ಅಥವಾ ನಾಮಿನೇಟ್ ಆಗ್ಬಿಟ್ಟಿದ್ದಾರಾ ಅನ್ನುವಂತಹ ಉತ್ತರ ಎಲ್ಲವೂ ಕೂಡ ಇವತ್ತೇ ಸಿಗತ್ತೆ.